ಹಾಯ್ ಎವ್ರಿವನ್, ನಿಮ್ಮ ಮೈಂಡ್ ಪವರನ್ನು ರುಬಿಕ್ ಕ್ಯೂಬ್ನ ಸಾಲ್ವ್ ಮಾಡೋದ್ರ ಮೂಲಕ ಹೆಚ್ಚಿಸಿಕೊಳ್ಳಿ. ರುಬಿಕ್ ಕ್ಯೂಬ್ನ ನಾವು ಮ್ಯಾಜಿಕ್ ಕ್ಯೂಬ್ ಅಂತಲೂ ಕರಿತೀವಿ, ಬರೀ ಇಲ್ಲಾಂದರೆ ಕ್ಯೂಬ್ ಅಂತಲೂ ಕರಿತೀವಿ. ಬಣ್ಣದ ಸಮಸ್ಯೆಯೊಡ್ಡುವ ಆಟದ ಘನ ಯಾಂತ್ರಿಕ ಒಗಟು. ಇದನ್ನು ಹಂಗೇರಿ ದೇಶದ ಹಂಗೇರಿಯನ್ ಶಿಲ್ಪಿ ಮತ್ತು ವಾಸ್ತುಶಿಲ್ಪ ಪ್ರಾಧ್ಯಾಪಕ ಎನ್ರೋ ರುಬಿಕ್ ಅನ್ನೋರು 1974ರಲ್ಲಿ ಶೋಧಿಸಿದರು. ಈ Rubik cube 3 into 3 into 3 Rubik ಕ್ಯೂಬಲ್ಲಿ ಈ ವೈಟಿಗೆ ಆಪೋಸಿಟ್ ಆಗಿ ಯೆಲ್ಲೋ ಇರುತ್ತೆ, ಗ್ರೀನಿಗೆ ಆಪೋಸಿಟ್ ಆಗಿ ಬ್ಲೂ ಇರುತ್ತೆ, ಆರೆಂಜಿಗೆ ಆಪೋಸಿಟ್ ಆಗಿ ರೆಡ್ ಇರುತ್ತೆ. ಇದೇ ರೀತಿ ಕಲರ್ಸ್ ಅರೇಂಜ್ ಆಗಿರುತ್ತೆ. ಇದರಲ್ಲಿ ರುಬಿಕ್ ಕ್ಯೂಬಲ್ಲಿ ಇದರಲ್ಲಿ ಫಸ್ಟು ಕಾರ್ನರ್ಸ್ ಅಂದರೆ ಏನು, ಸೆಂಟರ್ ಅಂದರೆ ಏನು ಅವನು ತಿಳ್ಕೊಳ್ಳೋಣ. ಇದು ತ್ರೀ ಕಲರ್ಸ್ ಇರುತ್ತಲ್ಲ, ಇದು ನಾವು ಕಾರ್ನರ್ಸ್ ಅಂತ ಕರಿತೀವಿ. ಅಂದರೆ ಮೂಲೆಗಳು. 1, 2, 3, 4, 5, 6, 7, 8, 8 corners ಇರುತ್ತೆ. ಇದು ಟೂ ಕಲರ್ಸ್ ಇರುತ್ತಲ್ಲ, ಇದು ಹೆಡ್ಜಸ್ ಅಂದರೆ ಅಂಚುಗಳು ಅಂತ ಕರಿತೀವಿ. ಅಂಚುಗಳು 12 ಇರುತ್ತೆ. ಇಲ್ಲಿ 4, 5, 6, 7, 8, 9, 10, 11, 12, 6, 12 ಹೆಡ್ಜಸ್ ಇರುತ್ತೆ ಈ ಥರ ಹೆಡ್ಜಸ್ಸು. ಅದೇ ರೀತಿ six center pieces, six colours ಇರುತ್ತಲ್ಲ, ಅದೇ ರೀತಿ ಸಿಕ್ಸ್ ಸೆಂಟರ್ ಪೀಸಸ್ ಇರುತ್ತೆ. ಓಕೆ, ಕ್ಯೂಬಲ್ಲಿ three phases: first phase, second phase, third phase. Formula, first layer formula ಇದು. Okay, second layer formula, third layer formula. Third ಲೇಯರಲ್ಲಿ ನಾಲ್ಕು ಫಾರ್ಮುಲಾ ಬರುತ್ತೆ. ಫಸ್ಟ್ ಲೇಯರಲ್ಲಿ ಒಂದು, ಸೆಕೆಂಡ್ ಲೇಯರಲ್ಲಿ ಒಂದು, ಥರ್ಡ್ ಲೇಯರಲ್ಲಿ ನಾಲ್ಕು. ಪ್ಲಸ್ ಮಾಡೋದಕ್ಕೆ ಒಂದು formula, after plus making formula, corner exchange formula, ಅದೇ ರೀತಿ ಲಾಸ್ಟ್ ಫಾರ್ಮುಲಾ. ಅದೇ ಫಾರ್ಮುಲಾ ಒಂದ್ಸಲ ರೈಟಿಗೆ ಲೆಫ್ಟಿಗೆ ಹಾಕಿದರೆ ನಮ್ಗೆ ಈಸಿಯಾಗಿ ಇದು ರೂಬಿಕ್ ಕ್ಯೂಬ್ ಸಾಲ್ವ್ ಆಗುತ್ತೆ. ಓಕೆ, ತುಂಬ ಲಾಗರಿದಮ್ಸ್ ಏನಿಲ್ಲ, ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಫಾರ್ಮುಲಾಸ್ ಬರ್ತವೆ. ಅದು ಫಸ್ಟು ಎಫ್, ಇದು ಫ್ರಂಟ್, ಎಫ್ ಅಂದರೆ ಫ್ರಂಟ್. ಅದೇ ರೀತಿ B back, L left, R right, U ಅಂದರೆ ಅಪ್ಪು, ಡಿ ಅಂದರೆ ಡೌನು. ಅದು ಯಾವುದು ಅಂತ ತೋರಿಸ್ತೀನಿ. ಎಫ್ ಇದು, ಇದು ಬಿ, ಎಫ್ ಅಂದರೆ ಫ್ರಂಟ್, ಫ್ರಂಟ್ ಈ ಥರ. ಅದೇ ರೀತಿ ಬಿ ಬ್ಯಾಕ್ ಅಂದರೆ ಈ ಕಡೆ. ಹಾಗೆ ಇದು ಲೆಫ್ಟ್ ಎಲ್, ಇದು ರೈಟ್ ಆರ್, ಇದು ಅಪ್ you, ಇದು ಡಿ ಡೌನ್. ಓಕೆ, ಈಗ ನಾವು ಫಸ್ಟು ಪ್ಲಸ್ ಮಾಡ್ಕೋಬೇಕು. ಇವಾಗ ಯಾವ್ದಾದ್ರು ಒಂದು ಕಲರ್ ತೊಗೋಬೋದು. ನಾನಿಲ್ಲಿ ವೈಟ್ ತೊಗೊತಿದ್ದೀನಿ. ವೈಟಲ್ಲಿ ಈ ಥರ ಸೆಂಟರ್ ಪೀಸ್ ತೊಗೊಂಡಿದ್ದೀವಿ. ಈ ಸೆಂಟರ್ ಪೀಸಿಂದ ಪ್ಲಸ್ ಫಾರ್ಮ್ ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ಪು ಈ ಥರ ಪ್ಲಸ್ ಬರಬೇಕು. ಫಾರ್ಮುಲಾ, ಫಸ್ಟ್ ಲೇಯರ್ ಫಾರ್ಮುಲಾ ಇದು. Okay, second layer formula, third layer formula. Third ಲೇಯರಲ್ಲಿ ನಾಲ್ಕು ಫಾರ್ಮುಲಾ ಬರುತ್ತೆ. ಫಸ್ಟ್ ಲೇಯರಲ್ಲಿ ಒಂದು, ಸೆಕೆಂಡ್ ಲೇಯರಲ್ಲಿ ಒಂದು, ಥರ್ಡ್ ಲೇಯರಲ್ಲಿ ನಾಲ್ಕು. ಪ್ಲಸ್ ಮಾಡೋದಕ್ಕೆ ಒಂದು formula, after plus making formula, corner exchange formula, ಅದೇ ರೀತಿ ಲಾಸ್ಟ್ ಫಾರ್ಮುಲಾ. ಅದೇ ಫಾರ್ಮುಲಾ ಒಂದ್ಸಲ ರೈಟಿಗೆ ಲೆಫ್ಟಿಗೆ ಹಾಕಿದರೆ ನಮ್ಗೆ ಈಸಿಯಾಗಿ ಇದು ರೂಬಿಕ್ ಕ್ಯೂಬ್ ಸಾಲ್ವ್ ಆಗುತ್ತೆ. ಓಕೆ, First layer formula. First layer form ಮಾಡಬೇಕು ಅಂದರೆ ಫಸ್ಟ್ ನಾವು ವೈಟ್ ಫೇಸ್ ತೊಗೊಂಡಿದ್ದೀವಿ. ವೈಟನ್ನು ಪ್ಲಸ್ ಥರ ಮಾಡ್ಕೋಬೇಕು. ನೆಕ್ಸ್ಟ್ ಕಾರ್ನರ್ಸ್ನ ಮ್ಯಾಚ್ ಮಾಡ್ಕೋಬೇಕು. ನೆಕ್ಸ್ಟ್ ಸೆಂಟರ್ ಕಲರ್ಸ್ ಮ್ಯಾಚ್ ಮಾಡ್ಕೋಬೇಕು. ಅದಕ್ಕೆ ಸಿಂಪಲ್ ಫಾರ್ಮುಲಾ ಇದೆ ನೋಡಿ, ಹೇಗೆ ಅಂತ ತೋರಿಸ್ತೀನಿ. ಈ ಥರ ಪ್ಲಸ್ ಫಾರ್ಮ್ ಮಾಡ್ಕೋಬೇಕು. ನೆಕ್ಸ್ಟ್ ಕಾರ್ನರ್ಸ್ನ ನಾವು ಫಾರ್ಮುಲಾ ಇಲ್ದಂಗೆ ಮ್ಯಾಚ್ ಮಾಡ್ಕೋಬೋದು, ನೋಡ್ಕೊಂಡು ಎಲ್ಲೆಲ್ಲಿದೆ ಅಂತ. ಅದೇ ರೀತಿ ಸೆಂಟರ್ ಮ್ಯಾಚ್ ಮಾಡ್ಕೋಬೇಕು. ಈ ಸೆಂಟರ್ ಮ್ಯಾಚ್ ಮಾಡ್ಕೊಳ್ಳೋದಕ್ಕೆ ಫಾರ್ಮುಲಾ ಆರ್ ಇರುತ್ತಲ್ಲ, ರೈಟನ್ನು 2 ಟೈಮ್ಸ್ ಈ ಥರ ಡೌನ್ ಮಾಡ್ಕೋಬೇಕು. ಅದೇ ರೀತಿ ಈ ಡೌನ್ ಇದೆಯಲ್ಲ ಡಿನ ಹೀಗೆ ಮತ್ತೆ ಲೆಫ್ಟಿಗೆ ತಿರುಗಿಸ್ಬೇಕು. ಎಫ್ ಇದೆಯಲ್ಲ ಫ್ರಂಟನ್ನ ರೈಟಿಗೆ, ಫ್ರಂಟ್ ಇದನ್ನು ರೈಟಿಗೆ 2 ಟೈಮ್ಸ್, 1 2, ಆಮೇಲೆ ಡೌನನ್ನು ಮತ್ತೆ ರೈಟಿಗೆ, ಈ ಥರ ಫಾರ್ಮುಲಾ ಹಾಕಬೇಕು. ಈಗ ನಾವು ಫಸ್ಟ್ ಮಾಡಬೇಕು ಅಂದರೆ ಫಸ್ಟ್ ಸ್ಟೆಪ್ಪಲ್ಲಿ ಇದನ್ನು ಫಸ್ಟ್ ಲೇಯರ್ನ ಫಸ್ಟ್ ಅಪ್ಪರ್ ಪಾರ್ಟನ್ನು ಕ್ಲಿಯರ್ ಮಾಡ್ಕೋಬೇಕು. ಇಲ್ಲಿ ವೈಟ್ ಆಗಂಗೆ ಮಾಡ್ಕೋಬೇಕು. ಫಸ್ಟ್ ಮಾಡ್ಕೋಬೇಕು ಅಂದರೆ ಇದು ಪ್ಲಸ್ ಮಾಡ್ಕೋಬೇಕು. ಇಲ್ಲಿ ವೈಟ್ ಇದೆ, ಅದೇ ರೀತಿ ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು. ಇದನ್ನು ವೈಟ್ ಮಾಡ್ಕೋಬೇಕು. ಇದು ಫಸ್ಟ್ ಅಪ್ಪರ್ ಲೇಯರು, ಇದು ಫಸ್ಟ್ ಲೇಯರು, ಇದು ಮಿಡಲ್ ಸೆಕೆಂಡ್ ಲೇಯರ್, ಇದು ಥರ್ಡ್ ಲೇಯರು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಸಾಲ್ವ್ ಮಾಡ್ಕೋಬೇಕು. ಇದು ಡೌನ್ ಲೇಯರ್, ಇದನ್ನು ಲಾಸ್ಟ್ ಮಾಡ್ಕೊಳೋದು. ಫಸ್ಟ್ ಇದನ್ನು ಮಾಡ್ಕೋಬೇಕು ಅಂದರೆ ಪ್ಲಸ್ ಮಾಡ್ಕೋಬೇಕು. ಇಲ್ಲಿದೆ, ಈಗ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಆಟೋಮೆಟಿಕ್ ಇಲ್ಲಿ ಮಾಡ್ಕೋಬೋದು. ಫಸ್ಟ್ ಈಸಿ ಇರೋ ಬರೋಂಥವೆಲ್ಲ ಮಾಡ್ಕೋಬೇಕು, ನೋಡ್ಕೋಬೇಕು ಎಲ್ಲೆಲ್ಲಿದೆ, ಯಾವ ರೀತಿ ಬರುತ್ತೆ ಅಂತ. ಇದು ಇಲ್ಲಿಗೆ ಬರುತ್ತೆ. ಈ ಕಡೆ ಸೆಂಟರಲ್ಲಿದ್ದರೆ ಈ ಕಡೆನಾದ್ರು ಟರ್ನ್ ಮಾಡ್ಬೋದು, ಈ ಕಡೆನಾದ್ರು ಟರ್ನ್ ಮಾಡ್ಬೋದು. Left, up, up, turn. Next ಈ ಥರ ಮಾಡ್ಕೋಬೇಕು. ಇಲ್ಲ ಆಯ್ತು, ಇನ್ನೊಂದು ಪೀಸ್ ಇದೆ, ಇನ್ನೊಂದು ಪೀಸ್ ಎಲ್ಲಿದೆ ನೋಡ್ಕೋಬೇಕು. ಹಾಂ, ಈ ಕಡೆ ಇದೆ. ಇದು ಇಲ್ಲಿಗೆ ಹಾಕ್ಬೋದು. ಇದನ್ನ ಏನು ಮಾಡಬೇಕು, ಯಾವ ಕಡೆನಾದ್ರು ಟರ್ನ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಹಿಂಗೆ ಟರ್ನ್ ಮಾಡಿಕೊಂಡು ಅಪ್ ಅಪ್ ಟರ್ನ್. ಓಕೆ, ಈಗ ನಮಗೆ ಬೇಕಾಗಿರೋ ಪ್ಲಸ್ ಫಾರ್ಮ್ ಆಯಿತು. ಈಗ ನೆಕ್ಸ್ಟು ಪ್ಲಸ್ ಆದಮೇಲೆ ಇವಾಗ ನಾವೇನು ಮಾಡ್ಕೋಬೇಕು ನೋಡಿ, ಈಗ ಪ್ಲಸ್ ಆಗಿದೆ. ಈ ಪ್ಲಸ್ ಆದಮೇಲೆ ನಾವೇನು ಹೇಳಿದ್ವಿ, ಕಾರ್ನರ್ಸು, ಈ 3 ಕಲರ್ಸ್ ಇದೆಯಲ್ಲ, ಈ ಕಾರ್ನರ್ಸ್ನ ಮ್ಯಾಚ್ ಮಾಡ್ಕೋಬೇಕು. ಅದ್ಯಾಗೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ನೋಡ್ಕೋಬೇಕು, ಇಲ್ಲಿ ಯಾವುದಿದೆ, ಬ್ಲೂ ಇದೆ, ಪಕ್ಕದಲ್ಲಿ ಯಾವುದಿದೆ, ಆರೆಂಜ್ ಇದೆ, ಇಲ್ಲಿ ವೈಟ್ ಇದೆ. ಬ್ಲೂ ಆರೆಂಜ್ ವೈಟ್ ಪೀಸಲ್ಲಿದೆ ಅಂತ ಫಸ್ಟ್ ಸರ್ಚ್ ಮಾಡಬೇಕು, ನೋಡ್ಕೋಬೇಕು. Blue orange white, blue orange white ಇದು ಅಪ್ಪಲ್ಲಿದೆ. ಫಸ್ಟ್ ಇದನ್ನು ಅಲ್ಲಿಗೆ ಬರಂಗೆ ಮಾಡ್ಕೋಬೇಕು. ಇದನ್ನು ಫಸ್ಟು ಕೆಡಿಸ್ಕೋಬೇಕು, ಡೌನ್ ಮಾಡಿಕೊಂಡು ತೆಗ್ದ್ಬಿಡ್ಬೇಕು, ರಿಮೂವ್ ಮಾಡಿಕೊಂಡು ಅದು ಎಲ್ಲಿ ಬರುತ್ತೆ ನೋಡ್ಕೋಬೇಕು. ಬ್ಲೂ ಆರೆಂಜ್ ವೈಟ್, ಈ ಪೀಸ್ನ ಈ ವೈಟನ್ನು ಇಲ್ಲಿಗೆ ಹಾಕಬೇಕು. ಈ ಕಡೆ ಇತ್ತಲ್ಲ ಅದನ್ನು ಇಲ್ಲಿಗೆ ಹಾಕಬೇಕು. ಇದನ್ನು ಹೆಂಗೆ ಹಾಕಬೇಕು ಅಂದರೆ ಡೌನ್ ಇದ್ದಾಗ ಏನು ಮಾಡ್ಕೋಬೇಕು ಅಂದರೆ ಫಸ್ಟ್ ಇದನ್ನು ಡೌನ್ ಮಾಡ್ಕೋಬೇಕು. ನೆಕ್ಸ್ಟು 2 ಟೈಮ್ಸ್ ಟರ್ನ್ ಮಾಡ್ಕೋಬೇಕು, ಈ ಕಡೆ ಹೋಗುತ್ತೆ. ಮತ್ತು ಇದನ್ನು ಅಪ್ ಮಾಡಿಕೊಂಡು ಮತ್ತು ಈ ಪ್ಲೇಸಿಗೆ ಬರಂಗೆ ಮಾಡ್ಕೋಬೇಕು. ಅಂದರೆ ಇದು ನೀಟಾಗಿ ನೋಡ್ಕೋಬೇಕು ಫಸ್ಟು. ಇದು ಇಲ್ಲಿಗೆ ಬರುತ್ತಲ್ವಾ, ಇವಾಗ ಹಿಂಗೆ ತಿರುಗಿಸ್ಕೊಳ್ತೀವಿ.
ಇದು ಸಿಂಪಲ್ ಲಾಜಿಕ್ ಯೂಸ್ ಮಾಡಿ ಮಾಡ್ಬೋದು ಕಾರ್ನರ್ಸ್ನ. ನೋಡಿ, ನಮಗೆ ಬೇಕಾಗಿರೋ ಅಂಥ ಸಿಕ್ತು, ಇದು ಇದು ಮ್ಯಾಚ್ ಆಯಿತು. ಓಕೆ, ಅದೇ ರೀತಿ ನೆಕ್ಸ್ಟ್ ಈ ಕಡೆನೂ ಮಾಡ್ಕೋಬೇಕು. ಈ ಕಾರ್ನರ್ಸ್ನ ಈ ಕಡೆ ಒಂದು ಕಾರ್ನರ್ ಸೆಲೆಕ್ಟ್ ಆಯ್ತು, ಸೆಲೆಕ್ಟ್ ಕರೆಕ್ಟ್ ಆಯಿತು. ಅದೇ ರೀತಿ ಈ ಕಡೆ ನೋಡ್ಕೋಬೇಕು. ಈ ಕಡೆ ಯಾವುದಿದೆ? ಆರೆಂಜ್, ಗ್ರೀನ್, ವೈಟ್ ಇರೋ ಕಾರ್ನರ್ ಎಲ್ಲಿದೆ ನೋಡ್ಕೋಬೇಕು. ಆರೆಂಜ್, ಗ್ರೀನ್, ವೈಟ್ ಅದು ಮೇಲಿದೆ. ಇದನ್ನು ಕೂಡ ಕೆಡಿಸ್ಕೋಬೇಕು, ಅಂದರೆ ತೆಗೆದು ಆ ಪ್ಲೇಸಿಗೆ ಹಾಕಬೇಕು. Orange, green, white. Okay, ಇದು ಡೌನಲ್ಲಿದೆ. ಇದು ಕೂಡ ಇದನ್ನು ಅದೇ ಥರ ಮಾಡ್ಕೋಬೇಕು. Down 2 times, next up, next ಯಾವ ಪ್ಲೇಸಿಗೆ ಅಂತ ಕರೆಕ್ಟಾಗಿ ಈ ಕಡೆ ಇಟ್ಕೋಬೇಕು. ಇದನ್ನು ಇಲ್ಲಿಗೆ ಹಾಕಬೇಕು ಅಂದಾಗ ಏನು ಮಾಡಬೇಕು? ಇದು ಲೆಫ್ಟಲ್ಲಿದೆ, ಸೊ ರೈಟಿಗೆ ಮಾಡ್ಕೋಬೇಕು. ರೈಟ್, ಡೌನ್ ಮತ್ತು ಈ ಕಡೆ ಮಾಡಿಕೊಂಡ್ರೆ ನಮಗೆ ಕಾರ್ನರ್ಸ್ ಎಲ್ಲ ಮ್ಯಾಚ್ ಆಗುತ್ತೆ. ಓಕೆ, ಅದೇ ರೀತಿ ನೆಕ್ಸ್ಟು ನೋಡ್ಕೋಬೇಕು ಯಾವ ಪೀಸಲ್ಲಿ ಎಲ್ಲಿದೆ ಅಂತ ನೋಡ್ಕೊಂಡು ಮಾಡ್ಕೋಬೇಕು. ಇಲ್ಲಿ ಯಾವುದಿದೆ? ವೈಟ್, ರೆಡ್, ಆರೆಂಜ್ ಎಲ್ಲಿಗೆ ಬರುತ್ತೆ ನೋಡ್ಕೋಬೇಕು. ಆರೆಂಜ್ ಇದೆ, ಅಲ್ಲ ಗ್ರೀನ್ ಇದೆ, ರೆಡ್ ಇದೆ. ಇದು ಈ ಪೀಸು ಇಲ್ಲಿ ಬರಬೇಕು. ಇಲ್ಲಿ ಬರಬೇಕು ಅಂದರೆ ಇದು ಇಲ್ಲಿಗೆ ಹೋಗ್ಬೇಕು ಅಂದಾಗ ಲೆಫ್ಟ್ ತಿರುಗಿಸ್ಕೋಬೇಕು. ಲೆಫ್ಟ್, ಡೌನ್, ಈ ಕಡೆ. ಓಕೆ, ಮ್ಯಾಚ್ ಆಗ್ತಾ ಇದೆ ನೋಡ್ಕೊಳ್ರಿ, ಮ್ಯಾಚ್ ಆಗ್ತಾ ಇದೆ. ಅದೇ ರೀತಿ ನೋಡಬೇಕು, ಕಾರ್ನರ್ ಫಸ್ಟ್ ಮ್ಯಾಚ್ ಮಾಡ್ಕೋಬೇಕು. ಓಕೆ, ಇದೊಂದು ಓಕೆ ಸರಿ ಇದೆ, ಬಟ್ ಇದೊಂದು ಮಿಸ್ ಮ್ಯಾಚ್ ಇದೆ ನೋಡಿ. ಇದೇ ರೀತಿ ಕಾರ್ನರ್ಸ್ ಮ್ಯಾಚ್ ಆಗಿದೆ. ಕಾರ್ನರ್ಸ್ ಅಂದರೆ ಈ ಸೆಂಟ್ರಿಗೂ ಮತ್ತು ಈ ಕಾರ್ನರಿಗೂ ಮ್ಯಾಚ್ ಆಗಬೇಕು. ಈ ರೆಡ್ಡಿಗೆ ಈ ಕಾರ್ನರ್ ಮ್ಯಾಚ್ ಆಗಬೇಕು, ಅದೇ ರೀತಿ ಬ್ಲೂಗೆ ಈ ಕಾರ್ನರ್ ಮ್ಯಾಚ್ ಆಗಬೇಕು. ಈ ಥರ ವಿ ಶೇಪಲ್ಲಿ ಮ್ಯಾಚ್ ಆಗಬೇಕು. ಇದು ಫಸ್ಟು ಕಾರ್ನರ್ ಪ್ಲಸ್ ಆದಮೇಲೆ ಏನು ಕಾರ್ನರ್ ಮ್ಯಾಚ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಸೆಂಟರ್ ಮ್ಯಾಚ್ ಆಗಬೇಕು. ಇದು ಇದು ಈ ಥರ ಅಂದರೆ ಒಂದ್ಸಲ ಟರ್ನ್ ಮಾಡಿದಾಗ 1 2 ಕಲರ್ಸ್ ಮ್ಯಾಚ್ ಆಗಿರುತ್ತೆ. ಒಂದು ಕೇಸಸ್ಸಲ್ಲಿ ಫಸ್ಟು ಕಲರ್ ಮ್ಯಾಚ್ ಆಗಿರುತ್ತೆ. ಮ್ಯಾಚ್ ಆಗಿದಾಗ ನಮಗೇನು ಪ್ರಾಬ್ಲಮ್ಸ್ ಇರಲ್ಲ, ಫಾರ್ಮುಲಾ ಹಾಕೋ ನೆಸೆಸಿಟಿ ಇರಲ್ಲ ಫಸ್ಟ್ ಲೇಯರಿಗೆ, ಈ ಲೇಯರಿಗೆ. ಇನ್ ಕೇಸ್ ಮ್ಯಾಚ್ ಆಗಲಿಲ್ಲ ಅಂದರೆ ಒಂದು ಫಾರ್ಮುಲಾ ಇದೆ. ಇಲ್ಲಿ ಒಂದು ಕಲರ್ ಮ್ಯಾಚ್ ಆಗಿದೆ, ಅದೇ ರೀತಿ ಇಲ್ಲಿ 2 ಕಲರ್ ಆಗಿದೆ, ಇನ್ನು ಇವೆರಡು ಮಿಸ್ ಮ್ಯಾಚ್ ಆಗಿದೆ. ಇದಕ್ಕೆ ಹಾಕಿದಾಗ ಫಾರ್ಮುಲಾ ಹಾಕಿದಾಗ ಇದು ಕೂಡ ಮ್ಯಾಚ್ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮದು ಫಸ್ಟ್ ಲೇಯರ್ ಕ್ರಿಯೇಟ್ ಆಗುತ್ತೆ. ಓಕೆ, ಈಗ ಒಂದು ಫಾರ್ಮುಲಾ ಹೇಳ್ತೀನಿ. ಇವಾಗ ಈಗ ಸರಿ ಇದೆಯಲ್ವಾ, ಇದನ್ನು ನಾವು ಲೆಫ್ಟ್ ಸೈಡ್ ಇಟ್ಕೋಬೇಕು. ಈ ಥರ ಲೆಫ್ಟ್ ಸೈಡ್ ಇಟ್ಕೊಂಡು ಮಿಸ್ ಮ್ಯಾಚ್ ಇದೆಯಲ್ಲ ಇದನ್ನು ನಾವು ಫ್ರಂಟಿಗೆ ಇಟ್ಕೊಂಡು ಫಾರ್ಮುಲಾ ಹಾಕಬೇಕು. ರೈಟ್ ಇದೆಯಲ್ಲ, ರೈಟನ್ನು 2 ಟೈಮ್ಸ್ ಡೌನ್ ಮಾಡ್ಕೋಬೇಕು. 1 2 ಟೈಮ್ಸ್ ಡೌನ್ ಮಾಡಿಕೊಂಡು ಈ ಬಾಟಮ್ ಇದೆಯಲ್ಲ ಡೌನನ್ನು ರೈಟಿಗೆ ಟರ್ನ್ ಮಾಡ್ಕೋಬೇಕು. ನೆಕ್ಸ್ಟ್ ಫ್ರಂಟನ್ನು 2 ಟೈಮ್ಸ್, 1 ಟೈಮ್ 2 ಟೈಮ್ ಮಾಡಿಕೊಂಡು ನೆಕ್ಸ್ಟ್ ಡೌನನ್ನು ಮತ್ತೆ ಈ ಕಡೆ ಮಾಡ್ಕೋಬೇಕು. ಆವಾಗ ನೋಡ್ಕೋಬೇಕು ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡು ಫಾರ್ಮುಲಾ ಹಾಕಿ ಮಾಡಿದಾಗ ಈ ಥರ ಮ್ಯಾಚ್ ಆಗುತ್ತೆ, ಸೆಂಟರ್ ಮ್ಯಾಚ್ ಆಗುತ್ತೆ. ಓಕೆ, ಅದೇ ಫಾರ್ಮುಲಾನ ಅಪ್ಲೈ ಮಾಡಿ, ಡೌನ್. ಓಕೆ, ನೋಡ್ಕೋಬೇಕು ಎಲ್ಲೆಲ್ಲಿದೆ ಏನು ಅಂತ. ಕರೆಕ್ಟಾಗಿ ನೋಡ್ಕೊಂಡು ಮಾಡಿದ್ರೆ ನಮಗೆ ಸೆಂಟರ್ ಮ್ಯಾಚ್ ಆಗುತ್ತೆ. ಈ ಥರ ಮ್ಯಾಚ್ ಆಗಬೇಕು. ಓಕೆ, ಈ ಥರ ಫಾರ್ಮುಲಾ ಹಾಕಿದರೆ ನಮಗೆ ಈ ರೀತಿ ಫಸ್ಟ್ ಲೇಯರ್ ಮ್ಯಾಚ್ ಆಗುತ್ತೆ. ಒಂದು ನಿಮಿಷ. ಇದು ಫಾರ್ಮುಲಾ ಹಾಕಿದರೆ ಆ ಫಾರ್ಮುಲಾ ಏನಪ್ಪ ಅಂದರೆ, ಆರನ್ನ 2 ಟೈಮ್ಸ್ ಡೌನ್ ಮಾಡ್ಕೋಬೇಕು, ಡಿನ ರೈಟಿಗೆ 1 ಟೈಮು, ಎಫ್ನ ಫ್ರಂಟ್ 2 ಟೈಮ್ಸ್, ಡಿ ಒಂದ್ಸಲಿ ರೈಟಿಗೆ ಮಾಡಿದಾಗ ನಮಗೆ ಈ ಸೆಂಟರ್ ಕೂಡ ಮ್ಯಾಚ್ ಆಗುತ್ತೆ. ಹಾಗೆ ಫಸ್ಟ್ ಲೇಯರು ಕೂಡ ಫಾರ್ಮ್ ಆಗುತ್ತೆ. ಇದಿದೆ ಮ್ಯಾಚ್ ಆಗಿ ಇದಿದೆ ಪ್ಲಸ್ ಥರ ನಮಗೆ ಈ ಥರ ಟಿ ಶೇಪಲ್ಲಿ ಎಲ್ಲ ಕಡೆನೂ ಬಂದಿದೆ. ಓಕೆ, ನೋಡಿ, ಟಿ ಶೇಪಲ್ಲಿ ಬಂದಿದೆ ನಮಗೆ. ಇದು ಫಾರ್ಮ್ ಆಯಿತು, ಇದು ಫಾರ್ಮ್ ಆಯಿತು. ಓಕೆ, ಇಷ್ಟು ಮ್ಯಾಚ್ ಆಗಿದೆ. ಇದಕ್ಕೆ ಒಂದೇ ಒಂದು ಸಿಂಪಲ್ ಫಾರ್ಮುಲಾ. ಓಕೆ, ಅದನ್ನು ಅಪ್ಲೈ ಮಾಡಿದರೆ ಇದು ಫಾರ್ಮ್ ಆಗುತ್ತೆ. ನಾವು ಈಗ ನೆಕ್ಸ್ಟ್ ಸೆಕೆಂಡ್ ಲೇಯರ್ ಯಾವ ರೀತಿ, ಇದನ್ನು ಯಾವ ರೀತಿ ಫಾರ್ಮ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಸೆಕೆಂಡ್ ಲೇಯರ್ ಮಾಡಬೇಕು ಅಂದರೆ ನಾವು ಈ ಥರ ಇಟ್ಕೊಂಡು ಮಾಡ್ತಿದ್ವಿ ಅಲ್ವಾ? ಬಟ್ ಈ ಥರ ಇಟ್ಕೋಬಾರ್ದು. ಏನು ಮಾಡಬೇಕು? ಉಲ್ಟಾ ಮಾಡಬೇಕು. ಇವಾಗ ಇಲ್ಲಿ ನಾವು ವೈಟ್ ಸೆಂಟರ್ ಪೀಸ್ ತೊಗೊಂಡಿದ್ವಿ, ಅದೇ ರೀತಿ ನಾವಿಲ್ಲಿ ಎಲ್ಲೋ ಸೆಂಟರ್ ಪೀಸ್ ತೊಗೊಂಡು ಮಾಡಬೇಕು. ಸೆಕೆಂಡ್ ಲೇಯರಿಗೆ ಏನು ಮಾಡಬೇಕು ಅಂದರೆ, ವೈಟ್ ಆಪೋಸಿಟ್ ಇಟ್ಕೊಂಡು ಎಲ್ಲೋ ಟರ್ನ್ ಮಾಡಿ ಎಲ್ಲೋ ಹೆಡ್ಜಸ್ನ, ಎಲ್ಲೋ ಇರೋದು ಅಂದರೆ ಎಲ್ಲೋ ಹೆಡ್ಜಸ್ನ ಬಿಟ್ಬಿಡಬೇಕು. ಅಂದರೆ ಈ ಎಲ್ಲೋ ಎಡ್ಜ್ ಇದೆ, ಎಲ್ಲೋ ಕಲರ್ ಇರಬಾರ್ದು. ಇದನ್ನು ಬಿಟ್ಬಿಟ್ಟು ಇಲ್ಲಿ ಯಾವ್ದಾರು ಆಗಿರಲಿ, ಎಲ್ಲೋ ಎಡ್ಜ್ ಇದ್ದರೆ ಅದನ್ನು ಬಿಟ್ಬಿಡಬೇಕು. ಅದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ನಾವು ಫಾರ್ಮುಲಾ ಅಪ್ಲೈ ಮಾಡಿದರೆ ನಮಗೆ ಸೆಕೆಂಡ್ ಲೇಯರು ಕೂಡ ಫಾರ್ಮ್ ಆಗುತ್ತೆ. ಅದಕ್ಕೆ ಯಾವ್ದು ರೀತಿ ಸೆಕೆಂಡ್ ಲೇಯರಿಗೆ ಫಾರ್ಮುಲಾ ಏನು ಅಂತ ಅದ್ರ ಬಗ್ಗೆ ಒಂದು ತೋರಿಸ್ತೀನಿ ನೋಡಿ. ಸೆಕೆಂಡ್ ಲೇಯರ್ ಫಾರ್ಮುಲಾ ಏನಪ್ಪ ಅಂದರೆ, ಅದೇ ವೈಟ್ ಆಪೋಸಿಟ್ ಆಗಿ ಎಲ್ಲೋ ಟರ್ನ್ ಮಾಡ್ಕೋಬೇಕು. ವೈಟ್ ಆಪೋಸಿಟ್ ಆಗಿ ಎಲ್ಲೋ ಟರ್ನ್ ಮಾಡ್ಕೋಬೇಕು. ಆಮೇಲೆ ಎಲ್ಲೋ ಎಡ್ಜಸ್ನ ಬಿಟ್ಬಿಡಬೇಕು, ಇದನ್ನು ಬಿಟ್ಬಿಡಬೇಕು. ಬಿಟ್ಟು ನೆಕ್ಸ್ಟ್ ಫಾರ್ಮುಲಾ ಅಪ್ಲೈ ಮಾಡಬೇಕು. You upper ಲೆಫ್ಟನ್ನು ಅಪ್ ಮಾಡಬೇಕು, ಕೆಳಗಡೆ ಅಪ್ ಇದೆಯಲ್ಲ ಅದನ್ನು ಲೆಫ್ಟಿಗೆ ಮಾಡ್ಕೋಬೇಕು, ಮತ್ತು ಲೆಫ್ಟನ್ನು ಡೌನ್ ಮಾಡ್ಕೋಬೇಕು. ಇದು ವೈಟ್ ಫೇಸಲ್ಲಿ ಮಾಡ್ಕೋಬೇಕು. ಓಕೆ, ಇದೆ ಇವೆರಡು ಫಾರ್ಮುಲಾ ಲೀವ್ ಮಾಡಬೇಕು. ಓಕೆ, ಅದು ಹೇಗೆ ಅಂತ ತೋರಿಸ್ತೀನಿ. ಇದೆ U L U L. Okay, ಅದೇ ರೀತಿ ರೈಟ್ ಸೈಡ್ ಬೇಕಂದರೆ you are you are. Okay, ಇದು ನೆನ್ಪಿಟ್ಕೊಳ್ರಿ. ಓಕೆ, ಹೇಗೆ ಅಂತ ತೋರಿಸ್ತೀನಿ. ಫಾರ್ಮುಲಾ ಅಪ್ಲೈ ಮಾಡಿ ಆಪೋಸಿಟ್. ಈಗ ಫಸ್ಟ್ ಲೇಯರ್ ಆಯಿತು. ಫಸ್ಟ್ ಲೇಯರ್ ಇದಿಷ್ಟು ಕಂಪ್ಲೀಟ್ ಆಯಿತು. ಸೆಕೆಂಡ್ ಲೇಯರ್ ಮಾಡಬೇಕಪ್ಪ. ಏನಪ್ಪ ಅಂದರೆ ತುಂಬ ಈಸಿ. ಇದನ್ನು ಬಾಟಮ್ ಆಗಿ ಇಟ್ಕೋಬೇಕು. ವೈಟ್ ಇದೆಯಲ್ಲ, ಇದನ್ನು ಆಪೋಸಿಟ್ ಆಗಿ ಲೇಯರ್ ಫಸ್ಟ್ ಲೇಯರ್ ಆಯಿತು.
ಲೇಟಿ ಕಂಡಿದ್ಕೊಂಡು ನಿಮಿಷ.
ಈಗ ಸೆಕೆಂಡ್ ಲೇಯರ್ ಮಾಡಬೇಕು. ಸೆಕೆಂಡ್ ಲೇಯರ್ ಮಾಡಬೇಕು ಅಂದರೆ ತುಂಬ ಈಸಿ, ಏನಿಲ್ಲ. ಈ ಕಾರ್ನರ್ ಇದ್ದಾವೆ, ಈ ಎಡ್ಜ್ ಪಾಯಿಂಟ್ಸ್ ಇದಾವಲ್ಲ, ಈ ಎಡ್ಜ್ ಪಾಯಿಂಟ್ 4 ಎಡ್ಜ್ ಪಾಯಿಂಟ್ನ ಫಿಲ್ ಮಾಡಬೇಕು. ಫಿಲ್ ಮಾಡಿದಾಗ ಸೆಕೆಂಡ್ ಲೇಯರು ಕೂಡ ಕಂಪ್ಲೀಟ್ ಆಗುತ್ತೆ. ಅದು ಮಾಡಬೇಕು ಅಂದರೆ ಏನಿಲ್ಲ, ಇಷ್ಟೇ. ಇದನ್ನು ಮೇಲಿರೋದನ್ನ ಇದನ್ನು ಬಾಟಮ್ ಆಗಿ ಇಟ್ಕೋಬೇಕು. ಅಂದರೆ ಹಿಂಗೆ ಉಲ್ಟಾ ಟರ್ನ್ ಮಾಡಿ ಇಟ್ಕೋಬೇಕು. ಎಲ್ಲೋ ಫೇಸ್ ಆಗಿ ಇಟ್ಕೊಂಡು ನಾವಿಲ್ಲಿ ಎಲ್ಲೋನ ಎಡ್ಜ್, ಇವು ಎಡ್ಜ್ ಪಾಯಿಂಟ್ಸ್ ಅಲ್ವಾ, ಈ ಎಡ್ಜನ್ನ ಎಲ್ಲೋ ಇರೋ ಎಡ್ಜನ್ನ ಬಿಡಬೇಕು. ಅಂದರೆ ಎಲ್ಲೋ ಎಡ್ಜ್ ಪಾಯಿಂಟ್ ಅಂದರೆ ಏನಪ್ಪ ಅಂದರೆ ಈ ಎಲ್ಲೋ ಇದೆ ಇದರಲ್ಲಿ, ಇದನ್ನು ಬಿಡಬೇಕು. ಇದು ಎಲ್ಲೋ ಇದೆ, ಬಿಡಬೇಕು. ಇಲ್ಲಿ ನೋಡ್ರಿ, ಈ ಎಡ್ಜ್ ಪಾಯಿಂಟಲ್ಲಿ ಎಲ್ಲೋ ಇಲ್ಲ. ಸೊ ಇದನ್ನು ತೊಗೋಬೇಕು, ಇದು ಇದನ್ನು ತೊಗೋಬೇಕು. ಇಲ್ಲಿ ಯಾವ ಕಲರ್ ಇದೆ ನೋಡ್ಕೋಬೇಕು ಫಸ್ಟು. ಇಲ್ಲಿ ಬ್ಲೂ ಇದೆ. ಫಸ್ಟು ಬ್ಲೂ ಬ್ಲೂನ ಮ್ಯಾಚ್ ಮಾಡ್ಕೋಬೇಕು ಸೆಂಟರ್ ಪಾಯಿಂಟಿಗೆ. ಈ ಥರ ಬ್ಲೂ ಬ್ಲೂ ಮ್ಯಾಚ್ ಆಯಿತು. ಇದ್ರ ಅಪ್ಪಲ್ಲಿ ಯಾವುದಿದೆ ನೋಡ್ಕೋಬೇಕು. ಆರೆಂಜ್ ಇದೆ. ಆರೆಂಜ್ ಯಾವ ಕಡೆ ಇದೆ? ಈ ಕಡೆ ಇದೆ. ಸೊ ಏನು ಮಾಡಬೇಕು, ಇದನ್ನು ಹಿಂಗೆ ತಿರುಗಿಸ್ಬಾರ್ದು, ಇದ್ರ ಆಪೋಸಿಟಾಗಿ ತಿರುಗಿಸ್ಬೇಕು. ಈ ಕಡೆ ರೈಟ್ ಲೆಫ್ಟಲ್ಲಿದೆ ಅಂದರೆ ಇದನ್ನು ಏನು ಮಾಡಬೇಕು, ಹಿಂಗೆ ರೈಟಿಗೆ ಟರ್ನ್ ಮಾಡಬೇಕು. ಒಂದು ನಿಮಿಷ, ಹಿಂಗೆ ರೈಟಿಗೆ ಟರ್ನ್ ಮಾಡಿ ಈ ಲೆಫ್ಟ್ ಸೈಡನ್ನು ಮೇಲ್ ಮಾಡಬೇಕು. ಲೆಫ್ಟ್ ಸೈಡನ್ನು ಮೇಲ್ ಮಾಡಿ ಮತ್ತೆ ಈ ಅಪ್ಪರ್ನ ಈ ಕಡೆ ಹಿಂಗೆ ಉಲ್ಟಾ ಮತ್ತೆ ಟರ್ನ್ ಮಾಡಿ ಲೆಫ್ಟ್ ಸೈಡನ್ನ ಮತ್ತೆ ಇಳಿಸ್ಬೇಕು. ಹಿಂಗೆ ಇಳಿಸಿದಾಗ ಏನಾಗುತ್ತೆ, ನಮಗೆ ಯಾವ್ದು ಬೇಕಿತ್ತು ಎಚ್ ಪೀಸು, ಈ ಎಚ್ ಪೀಸ್ ಸಿಗುತ್ತೆ. ಇಲ್ಲಿ ವೈಟ್ ಇದೆ, ಇದನ್ನು ನಾವು ಇಲ್ಲಿಗೆ ಹಾಕಬೇಕು. ಇದನ್ನು ಹೆಂಗೆ ಮಾಡಬೇಕು, ಹಿಂಗೆ ಹಾಕಬೇಕು ಅಂದರೆ ಈ ಕಡೆ ತಿರುಗಿಸಿ ಇದನ್ನು ಡೌನ್ ಮಾಡಿ ಇದನ್ನು ಈ ಥರ ಮಾಡಿ ಮತ್ತು ಇದನ್ನು ವೈಟ್ ವೈಟ್ ಮಾಡಿದಾಗ ನಮಗೆ ಬೇಕಾಗಿರೋ ಎಚ್ ಪೀಸು ಇದು ಬೇಕಿತ್ತಲ್ವಾ, ಇದು ಸಿಕ್ತು. ಅದೇ ರೀತಿ ಇದನ್ನು ಇದನ್ನು ಈ ಥರನೇ ಮಾಡಬೇಕು. ನೆಕ್ಸ್ಟು ನೋಡ್ಬೇಕು ಅದೇ ರೀತಿ ಎಚ್ ಎಲ್ಲೋ ಇಲ್ದಿರೆ ಎಚ್ ಪೀಸ್ ಇದು. ಓಕೆ, ಇದನ್ನು ನಾವಿಲ್ಲಿ ಯಾವ ಕಲರ್ ಇದೆ, ಆರೆಂಜ್ ಇದೆ. ಆರೆಂಜ್ ಆರೆಂಜ್ ಮ್ಯಾಚ್ ಮಾಡಬೇಕು ಫಸ್ಟ್. ಇಲ್ಲಿ ರೆಡ್, ಓಕೆ, ಇಲ್ಲಿ ರೆಡ್ ಇದೆ, ರೆಡ್ ರೆಡ್ ಮ್ಯಾಚ್ ಮಾಡಬೇಕು. ಓಕೆ, ರೆಡ್ ರೆಡ್ ಮ್ಯಾಚ್ ಆಯಿತು. ಬಟ್ ಇಲ್ಲೇನಿದೆ, ಎಲ್ಲೋ ಎಡ್ಜ್ ಪೀಸ್ ಇದೆ. ಸೊ ಇದನ್ನು ನಾವು ಬಿಡಬೇಕು, ಎಲ್ಲೋ ಇಲ್ದಿರೆ ತಗೋಬೇಕು. ಸೊ ಇದಿದೆ, ಇದು ಮ್ಯಾಚ್ ಆಗಿದೆ. ಓಕೆ, ಇಲ್ಲಿ ಮೇಲೆ ಯಾವುದಿದೆ, ರೆಡ್ ಇದೆ. ರೆಡ್ಡು ಯಾವ ಕಡೆ ಬರುತ್ತೆ, ಈ ಕಡೆ ಬರುತ್ತೆ. ಇದ್ರ ಕಡೆ ಹಿಂಗೆ ತಗೋಬಾರ್ದು, ಇದನ್ನು ಬಿಟ್ಟು ರೆಡ್ ಕಡೆ ಬಿಟ್ಟು ಈ ಕಡೆ ಆಪೋಸಿಟಾಗಿ ತಗೋಬೇಕು. ಆಪೋಸಿಟ್ ತಗೊಂಡಾಗ ಏನು ಮಾಡಬೇಕು, ಇವಾಗ ರೈಟನ್ನು ಮೇಲ್ ಮಾಡಬೇಕು. ರೈಟನ್ನು ಮೇಲ್ ಮಾಡಿ, ಮೇಲ್ ಮಾಡಿದ್ವಲ್ಲ ಮತ್ತೆ ಅಪ್ಪರ್ನ ಮತ್ತೆ ರೈಟಿಗೆ ಮಾಡಿ, ಮತ್ತು ಇದನ್ನು ರೈಟನ್ನು ಮತ್ತೆ ಡೌನ್ ಮಾಡಬೇಕು. ಡೌನ್ ಮಾಡಿದಾಗ ನಮಗೇನು ಎಡ್ಜ್ ಪೀಸು ಇದು ಸಿಗುತ್ತೆ, ಇಲ್ಲಿಗೆ ಬರುತ್ತೆ. ಈ ಬ್ಲೂ ಎಡ್ಜ್ ಪೀಸ್ ಇಲ್ಲಿ ಬರುತ್ತೆ. ಸೊ ಏನು ಮಾಡಬೇಕು, ಈ ನಾವು ವೈಟನ್ನು ಇಲ್ಲಿಗೆ ಹಾಕಬೇಕು. ಇಲ್ಲಿಗೆ ಹಾಕಿದಾಗ ಅದು ಕ್ಲಿಯರ್ ಆಗುತ್ತೆ. ಈ ವೈಟನ್ನು ನಾವು ಇಲ್ಲಿಗೆ ಪ್ಲೇಸ್ ಮಾಡಬೇಕು. ಓಕೆ, ಹೀಗೆ ಇದನ್ನು ಹಿಂಗೆ ಟರ್ನ್ ಮಾಡಿ, ಇದನ್ನು ಹಿಂಗೆ ಡೌನ್ ಮಾಡಿ, ಮತ್ತು ಇದನ್ನು ಹಿಂಗೆ ಟರ್ನ್ ಮಾಡಿದಾಗ ನಮಗೆ ಎಡ್ಜ್ ಪೀಸು ಸಿಗುತ್ತೆ. ನೋಡಿ, ಇದು ಸಿಕ್ತು, ಇದು ಸಿಕ್ತು. ಸೊ ಇನ್ನೆರಡಿದೆ, ಅದಕ್ಕೂ ಅದೇ ಫಾರ್ಮುಲಾ ಹಾಕೋಬೇಕು. ಎಲ್ಲೋ ಫೇಸ್ ಇಟ್ಕೊಂಡು ಎಲ್ಲೋ ಇಲ್ದಿರ ತೊಗೋಬೇಕು. ಇದು ಎಲ್ಲೋ ಎಡ್ಜ್ ಪೀಸ್ ಇಲ್ದಿರ ತೊಗೊಂಡಾಗ ಇಲ್ಲಿ ಯಾವುದಿದೆ, ಆರೆಂಜ್ ಇದೆ. ಫಸ್ಟು ಆರೆಂಜ್ ಸೆಂಟರ್ ಪಾಯಿಂಟ್ ಇದ್ರೆ ಮ್ಯಾಚ್ ಮಾಡಬೇಕು. ಸೆಂಟರ್ ಪ್ಲೇಸಿಗೆ ಮ್ಯಾಚ್ ಮಾಡಿ ಮೇಲೆ ಯಾವುದಿದೆ ನೋಡ್ಕೋಬೇಕು. ಗ್ರೀನ್ ಇದೆ, ಗ್ರೀನನ್ನು ನಾವು ಈ ಕಡೆ ಗ್ರೀನ್ ಕಡೆ ತಿರುಗಿಸ್ದೆ ಆಪೋಸಿಟ್ ತಿರುಗಿಸ್ಬೇಕು. ಆಪೋಸಿಟ್ ತಿರುಗಿಸಿ, ಆಪೋಸಿಟ್ ತಿರುಗಿಸಿದಾಗ ಲೆಫ್ಟ್ ಅಪ್ ಮಾಡಬೇಕು. ಲೆಫ್ಟ್ ಅಪ್ ಮಾಡಿ ಮತ್ತು ಆಪೋಸಿಟ್ ತಿರುಗಿಸಿದ್ವಲ್ಲ ಅದನ್ನು ಮತ್ತೆ ಕರೆಕ್ಟ್ ಮಾಡಿ ಮತ್ತು ಲೆಫ್ಟ್ ಡೌನ್ ಮಾಡಬೇಕು. ತುಂಬ ಸಿಂಪಲ್ ಆಗಿದೆ. ಸೆಕೆಂಡ್ ಲೇಯರ್ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಇದನ್ನು ಇಲ್ಲಿ ಪ್ಲೇಸ್ ಮಾಡಬೇಕು. ಇದು ಪ್ಲೇಸ್ ಮಾಡೋದು ನಿಮ್ಗೆ ಗೊತ್ತಿದೆಯಲ್ವಾ, ಈ ಕಡೆ ಟರ್ನ್ ಮಾಡಿ ಇದನ್ನು ಡೌನ್ ಮಾಡಿದರೆ ಇದು ಪ್ಲೇಸ್ ಆಯಿತು.
ಓಕೆ, ಇಷ್ಟೇ ನೋಡಿ, ಸೆಕೆಂಡ್ ಲೇಯರ್ ಆಯಿತು. ಇನ್ನೊಂದು ಎಡ್ಜ್ ಪೀಸ್ ಇದೆ, ಇದೊಂದು ಫಿಕ್ಸ್ ಮಾಡಿದರೆ ಸೆಕೆಂಡ್ ಲೇಯರ್ ಫುಲ್ ಕಂಪ್ಲೀಟ್ ಆಗುತ್ತೆ. ಇದೆ ನೋಡ್ಕೋಬೇಕು, ಎಡ್ಜ್ ಪೀಸಿಂದ ಇಲ್ಲಿ ಇದು ಮ್ಯಾಚ್ ಆಗಿದೆ ಆಲ್ರೆಡಿ. ಇಲ್ಲಿ ಯಾವುದಿದೆ? ರೆಡ್ ಇದೆ. ರೆಡ್ಡನ್ನು ಈ ಕಡೆ ಟರ್ನ್ ಮಾಡಿದೆ, ಆಪೋಸಿಟ್ ಟರ್ನ್ ಮಾಡಿ ಲೆಫ್ಟ್ ಲೇಯರ್ ಅಪ್ ಮಾಡಿ ಮತ್ತೆ ಟರ್ನ್ ಮಾಡಿದ್ದು ಅಪ್ಪರ್ ಲೇಯರ್ನ ಮತ್ತೆ ಇದನ್ನು ಮಾಡಿ ಲೆಫ್ಟ್ ಲೇಯರ್ ಡೌನ್ ಮಾಡಬೇಕು ಅಷ್ಟೇ. ಮತ್ತು ಇದನ್ನ ಇಲ್ಲಿ ಫಿಕ್ಸ್ ಮಾಡಬೇಕು. ವೈಟಿ ವೈಟ್ ಫಿಕ್ಸ್ ಮಾಡಿದಾಗ ಏನಾಯಿತು? ಫಸ್ಟ್ ಲೇಯರ್ ಫಸ್ಟ್ ಫೇಸ್ ಆಯಿತು. ಸೆಕೆಂಡ್ ಲೇಯರು ಕೂಡ ನೋಡಿ ಫಾರ್ಮ್ ಆಯಿತು. ಇನ್ನು ಓನ್ಲಿ ಈ ಥರ್ಡ್ ಲೇಯರು, ಈ ಬಾಟಮ್ ಲೇಯರ್ ಇದೆ. ಓಕೆ, ಇದೆ ಇಷ್ಟೇ. ತುಂಬ ಈಸಿ ಇದೆ ಸೆಕೆಂಡ್ ಲೇಯರು, ಏನಿಲ್ಲ. ಇದನ್ನು ಆಪೋಸಿಟ್ ಇಟ್ಕೋಬೇಕು. ಎಲ್ಲೋ ಇಲ್ದಿರೋ ಎಡ್ಜ್ ಪೀಸ್ ತಗೊಂಡು ಅದು ಮೇಲ್ ಮ್ಯಾಚ್ ಮಾಡಿ ಅದನ್ನು ಆಪೋಸಿಟ್ ತಿರುಗಿಸ್ಕೊಂಡು ಅಪ್ಪು ಡೌನು ಮಾಡಿಬಿಟ್ರೆ ತುಂಬ ಈಸಿಯಾಗಿ ಸೆಕೆಂಡ್ ಲೇಯರ್ ಬಂದ್ಬಿಡುತ್ತೆ. ಫಸ್ಟ್ ಲೇಯರು ಸೆಕೆಂಡ್ ಲೇಯರ್ ಆಯಿತು. ಫಸ್ಟ್ ಲೇಯರು ಸೆಕೆಂಡ್ ಲೇಯರ್ ಆಯಿತು. ಈಗ ಥರ್ಡ್ ಲೇಯರು ಇದನ್ನು ಮಾಡಬೇಕು ಅಂದರೆ ಇದಕ್ಕೆ ಫಾರ್ಮುಲಾ, ಇದನ್ನು ಕೂಡ ಆಪೋಸಿಟಾಗೆ ಇಟ್ಕೋಬೇಕು. ಥರ್ಡ್ ಲೇಯರ್ ಫಾರ್ಮುಲಾದ ಬಗ್ಗೆ ಒಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಫಸ್ಟ್ ಏನು ಮಾಡಬೇಕು? ಎಲ್ಲೋ ಫೇಸ್ ತಗೋಬೇಕು. ಎಲ್ಲೋ ಫೇಸ್ ತಗೊಂಡು ಅದರಲ್ಲಿ ಈ ಥರ ಡಾಟ್ ಆದರೂ ಇರ್ಬೋದು. ಫಸ್ಟು ಡಾಟ್ ಇದ್ದರೂ ಓಕೆ. ನೆಕ್ಸ್ಟು ಈ ಥರ 3 ಮಾಡ್ಕೋಬೇಕು. ನೆಕ್ಸ್ಟ್ ಎಲ್ ಶೇಪ್ ಮಾಡ್ಕೋಬೇಕು. ಅದಕ್ಕೊಂದು ಫಾರ್ಮುಲಾ ಇದೆ. ಫಸ್ಟ್ ಪ್ಲಸ್ ಮೇಕ್ ಮಾಡ್ಕೋಬೇಕು. ಇದರಲ್ಲೂ ಕೂಡ ಎಲ್ಲೋದಲ್ಲೂ ಕೂಡ ಏನು ಮಾಡಬೇಕು? ಪ್ಲಸ್ ಮಾಡ್ಕೋಬೇಕು. ಅದಕ್ಕೆ formula, plus making formula. ಎಫ್ನ ಈ ಥರ ಫ್ರಂಟ್ ಮಾಡ್ಕೋಬೇಕು. ಆರು ಮೇಲ್ ಅಪ್ ಮಾಡಬೇಕು. ಯುನ ಈ ಕಡೆ ಲೆಫ್ಟ್ ಸೈಡ್ ಮಾಡ್ಕೋಬೇಕು. ಆರ್ನ ಡೌನ್ ಮಾಡ್ಕೋಬೇಕು. You upper ಲೇಯರ್ನ ರೈಟಿಗೆ ಮಾಡ್ಕೋಬೇಕು. ಫ್ರಂಟ್ನ ಮತ್ತು ಈ ಥರ ಆ್ಯಂಟಿ ಕ್ಲಾಕ್ ವೈಸ್ ಮಾಡ್ಕೋಬೇಕು. ಓಕೆ, ಪ್ಲಸ್ ಮೇಕಿಂಗ್ ಫಾರ್ಮುಲಾ ಇದು. ಥರ್ಡ್ ಲೇಯರಲ್ಲಿ, ಸೆಕೆಂಡ್ ಲೇಯರಲ್ಲಿ ಒಂದೇ ಒಂದು ಫಾರ್ಮುಲಾ ಇದೆ. ಬಟ್ ಇನ್ ಥರ್ಡ್ ಲೇಯರಲ್ಲಿ ಒಂದು ಫಾರ್ಮುಲಾ, 2, 3, 4 ಫಾರ್ಮುಲಾ ಬರುತ್ತೆ ಥರ್ಡ್ ಲೇಯರಲ್ಲಿ. ಓಕೆ, ಫಸ್ಟ್ ಪ್ಲಸ್ ಮಾಡ್ಕೊಂಡಾದ್ಮೇಲೆ ಪ್ಲಸ್ ಮಾಡ್ಕೊಳ್ಳೋ ಫಾರ್ಮುಲಾ ಇದು. ಒಂದ್ಸಲ ಬೇಕಿದ್ದರೆ ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಪ್ಲಸ್ ಆದಮೇಲೆ ಮಾಡ್ಕೊಳ್ಳೋಬೇಕಾಗಿರೋ ಫಾರ್ಮುಲಾ. ಪ್ಲಸ್ ಆದಮೇಲೆ ಏನು ಮಾಡಬೇಕಪ್ಪ ಅಂದರೆ ಸೆಂಟರ್ ಮ್ಯಾಚಿಂಗ್ ಮಾಡ್ಕೋಬೇಕಲ್ವಾ? ಈ ಸೆಂಟರ್ ಇದೆಯಲ್ಲ, ಈ ಸೆಂಟರ್ ಮ್ಯಾಚಿಂಗ್ ಮಾಡ್ಕೋಬೇಕು. ಓಕೆ, ಈ ಥರ ಸೆಂಟರ್ ಮ್ಯಾಚಿಂಗ್ ಮಾಡ್ಕೊಳ್ಳೋ ಫಾರ್ಮುಲಾ ಒಂದ್ಸಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ಆರನ್ನು ಅಪ್ ಮಾಡ್ಕೋಬೇಕು. ಯುನ ಈ ಸಲ 2 ಟೈಮ್ಸು ಈ ಥರ ಲೆಫ್ಟ್ ಸೈಡ್ ಮಾಡ್ಕೋಬೇಕು. ಆರನ್ನು ಮತ್ತೆ ರೈಟನ್ನು ಡೌನ್ ಮಾಡ್ಕೋಬೇಕು. ಅಪ್ಪರ್ ಲೇಯರ್ನ ಮತ್ತೆ ರೈಟಿಗೆ ಮಾಡ್ಕೋಬೇಕು. ರೈಟನ್ನು ಮತ್ತೆ ಅಪ್ ಮಾಡ್ಕೋಬೇಕು. ಅಪ್ಪರ್ ಲೇಯರ್ನ ಈ ಕಡೆ ಲೆಫ್ಟಿಗೆ ರೈಟಿಗೆ ಮಾಡ್ಕೋಬೇಕು. ಮತ್ತು ರೈಟನ್ನು ಡೌನ್ ಮಾಡ್ಕೋಬೇಕು. ಓಕೆ, ನೋಡ್ಕೊಳ್ಳಿ, ಇದು centre making formula. Okay, next centre making ಆದಮೇಲೆ ಏನಪ್ಪ ಅಂದರೆ ಈ ಕಾರ್ನರ್ ಇದ್ದಾವೆಲ್ಲ, ಈ ಕಾರ್ನರ್ಗಳನ್ನು ಕೂಡ ಉಲ್ಟಾ ಆಗಿರ್ತವೆ, ಎಕ್ಸ್ಚೇಂಜ್ ಆಗಿರ್ತವೆ. ಇಲ್ಲಿ ಓಕೆ ಸರಿ ಇದೆ, ಬಟ್ ಇಲ್ಲೇನಾಗಿದೆ? ಎಕ್ಸ್ಚೇಂಜ್ ಆಗಿದೆ. ಇಲ್ಲಿ ಇದು ಆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಫಾರ್ಮುಲಾ ಒಂದಿದೆ. ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಫಾರ್ಮುಲಾ, ರೈಟನ್ನು ಅಪ್ ಮಾಡ್ಕೋಬೇಕು, ಅಪ್ಪರ್ ಲೇಯರ್ನ ರೈಟ್ ಮಾಡ್ಕೋಬೇಕು, ಲೆಫ್ಟನ್ನು ಮತ್ತೆ ಅಪ್ ಮಾಡ್ಕೋಬೇಕು. ಓಕೆ, ಈ ಫಾರ್ಮುಲಾ ಹಾಕಿದರೆ ಏನೋ ಕಾರ್ನರ್ ಎಕ್ಸ್ಚೇಂಜ್ ಆಗುತ್ತೆ. ಓಕೆ, ಇದು this one.
ನೆಕ್ಸ್ಟ್ ಕಾರ್ನರ್ ಎಕ್ಸ್ಚೇಂಜ್ ಆದಮೇಲೆ ಲಾಸ್ಟ್ ಒಂದು ಫಾರ್ಮುಲಾ ಇರುತ್ತೆ. ಓಕೆ, ಆ ಫಾರ್ಮುಲಾನು ಇದು ನೋಟ್ ಡೌನ್ ಮಾಡ್ಕೊಂಬಿಡಿ. ತುಂಬ ಈಸಿ ಆಗುತ್ತೆ ಈ ಫಾರ್ಮುಲಾದಿಂದ. ಸ್ಟೆಪ್ ಬೈ ಸ್ಟೆಪ್ ತುಂಬ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. Okay, last formula corner exchange ಆದಮೇಲೆ ಲಾಸ್ಟ್. ಹೇಗೆ ಫಸ್ಟ್ ಲೇಯರ್ ಫಾರ್ಮ್ ಮಾಡ್ಬೇಕಾದ್ರೂ ಪ್ಲಸ್ ಮಾಡ್ಕೊತೀವೋ, ಅದೇ ರೀತಿ ಕೂಡ ಲಾಸ್ಟ್ ಲೇಯರ್ ಫಾರ್ಮ್ ಮಾಡ್ಕೋಬೇಕಾದ್ರೂ ಕೂಡ ಪ್ಲಸ್ ಮಾಡ್ಕೋಬೇಕು ಫಸ್ಟು. ಅದನ್ನು ಹೇಗಪ್ಪ ಮಾಡಬೇಕು ಅಂದರೆ, ಇಲ್ಲಿ ಆಲ್ರೆಡಿ ಒಂದಿದ್ರೂ ಕೂಡ ಹಿಂಗೆ ಇಟ್ಕೊಂಡು ಒನ್ ಡಾ ಅಂದರೆ ಇವೆಲ್ಲ ಇಗ್ನೋರ್ ಮಾಡಬೇಕು ಎಲ್ಲೋನ. ಸೆಂಟರಲ್ಲಿ ಅಷ್ಟೇ ಇತ್ತು ಅಂದರೆ ತ್ರೀ ಕೇಸಸ್ ಬರುತ್ತೆ. ಒಂದಷ್ಟೇ ಇರುತ್ತೆ ಒಂದೊಂದು ಕೇಸಲ್ಲಿ, ಆವಾಗಲೂ ಕೂಡ ಈ ಫಾರ್ಮುಲಾ ಹಾಕ್ಬೋದು. ಬಟ್ ಇನ್ ಕೇಸ್ ಹಿಂಗೆ ಲೈನ್ ಇದ್ದರೂ ಕೂಡ ಈ ಫಾರ್ಮುಲಾ ಹಾಕ್ಬೋದು. ಈ ಥರ ಎಲ್ ಶೇಪಲ್ಲಿರುತ್ತೆ, ಎಲ್ ಶೇಪ್ ಇದ್ದಾಗೂ ಕೂಡ ಈ ಫಾರ್ಮುಲಾ ಹಾಕಿದರೆ ನಮಗೆ ಪ್ಲಸ್ ಫಾರ್ಮ್ ಆಗುತ್ತೆ. ಓಕೆ, ಅದು ಹೇಗೆ ಅಂತ ನೋಡೋಣ. ಈ ಥರ ಎಲ್ ಶೇಪಲ್ಲಿದ್ದಾಗ ಏನು ಮಾಡಬೇಕು? ಹೆಂಗೆ ಹಿಂಗೆ ಹಿಂಗೆ ಹಿಂಗೆಲ್ಲ ಇಟ್ಕೋಬಾರ್ದು. ಹೆಂಗೆ ಇಟ್ಕೋಬೇಕಪ್ಪ ಅಂದರೆ, ಈ ಥರ ಉಲ್ಟಾ ಎಲ್ ಥರ ಇಟ್ಕೋಬೇಕು. ಒಂದು ನಮ್ಮ ಲೆಫ್ಟ್ ಸೈಡ್ ಇರಬೇಕು ಇದು ಎಲ್ಲೋ, ಇನ್ನೊಂದು ಬ್ಯಾಕ್ ಸೈಡ್ ಇರಬೇಕು. ಈ ಥರ ಇಟ್ಕೊಂಡು ಫಾರ್ಮುಲಾ ಹಾಕಬೇಕು. ಫಾರ್ಮುಲಾ ನಾನು ಆಗಲೇ ತೋರಿಸಿದ್ದೀನಿ. ಏನಪ್ಪ ಅಂದರೆ ಪ್ಲಸ್ ಮೇಕಿಂಗ್ ಫಾರ್ಮುಲಾ ಅಂತ ಒಂದು, ಅದನ್ನು ನೋಟ್ ಡೌನ್ ಮಾಡ್ಕೊಂಡಿದ್ದೀರಲ್ವ, ಆ ಫಾರ್ಮುಲಾ ಹಾಕಬೇಕು. ಎಫ್ನ ಈ ಫ್ರಂಟ್ ಸೈಡನ್ನು ಈ ಥರ ಮಾಡ್ಕೋಬೇಕು. ಎಫ್ ಆರನ್ನು ಏನು ಮಾಡಬೇಕು? ರೈಟ್. ನೆಕ್ಸ್ಟ್ ಅಪ್ಪರ್ ಲೇಯರ್ನ ಮತ್ತೆ ಲೆಫ್ಟ್, ಈ ರೈಟನ್ನು ಮತ್ತೆ ಡೌನ್, ಈ ಅಪ್ಪರ್ ಲೇಯರ್ನ ರೈಟ್, ಫ್ರಂಟ್ ಆಗಲೇ ಈ ಕಡೆ ಮಾಡಿದ್ವಲ್ಲ ಅದನ್ನು ಮತ್ತೆ ರಿವರ್ಸ್. ಓಕೆ, ಈ ಥರ ಮಾಡ್ಕೊಂಡಾಗ ಏನಾಯಿತು? ಎಲ್ಲಿದ್ದಿದ್ದು ಈ ಥರ ಸ್ಟ್ರೈಟ್, ಈ ಥರ ಎಲ್ಲಿದ್ದಿದ್ದು ಈ ಥರ ಸ್ಟ್ರೈಟ್ ಲೈನ್ ಆಯಿತು. ಓಕೆ, ಈ ಥರ ಕಂಡೀಷನ್ ಆಯಿತು. ನೆಕ್ಸ್ಟ್ ನಾವು ಇದು ಪ್ಲಸ್ ಬರೋ ತನಕ ಇದೇ ಫಾರ್ಮುಲಾ ಹಾಕಬೇಕು. ಎಫ್ ರೈಟ್ ಅಪ್, ಅಪ್ಪರ್ನ ಲೆಫ್ಟಿಗೆ, ಈ ರೈಟನ್ನು down, upper right, front back. ನೋಡಿ, ಈಸಿಯಾಗಿ ಪ್ಲಸ್ ಫಾರ್ಮ್ ಆಯಿತು. Okay, this is plus making formula. ಇದನ್ನು ಅಪ್ಲೈ ಮಾಡಿಬಿಟ್ರೆ ಬಂದ್ಬಿಡುತ್ತೆ. ಆ ಫಾರ್ಮುಲಾ ಒಂದು ಸೆಕೆಂಡ್ ತೋರಿಸ್ತೀನಿ, ನೋಡ್ಕೊಳ್ರಿ. ಇಷ್ಟೇ. ಎಫ್ನ ಈ ಥರ ಫ್ರಂಟ್ ಮಾಡ್ಕೋಬೇಕು, ರೈಟನ್ನು ಅಪ್ ಮಾಡ್ಕೋಬೇಕು, ಅಪ್ಪರ್ನ ಮತ್ತೆ ಲೆಫ್ಟಿಗೆ, ರೈಟನ್ನು ಡೌನ್, ಹಾಗೆ ಅಪ್ಪನ್ನ ಮತ್ತು ರೈಟಿಗೆ, ಫ್ರಂಟನ್ನ ಮತ್ತೆ ರಿವರ್ಸ್ ಮಾಡಿದರೆ ಈ ಥರ ಪ್ಲಸ್ ಈಸಿಯಾಗಿ ಫಾರ್ಮ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ಆಫ್ಟರ್ ಪ್ಲಸ್ ಏನು ಮಾಡ್ಕೋಬೇಕು? ಸೆಂಟರ್ ಮ್ಯಾಚಿಂಗ್ ಮಾಡ್ಕೋಬೇಕು. ಆ ಫಾರ್ಮುಲಾ ಹಾಕೋಣ. ಸೆಂಟರ್ ಅಂದರೆ ಈ ಸೆಂಟರ್ಗಳನ್ನ ಮ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಮ್ಯಾಚ್ ಆಗಿದೆ, ಇಲ್ಲಿ ಮ್ಯಾಚ್ ಆಗಿಲ್ಲ. ಓಕೆ, ಇದನ್ನು ಮ್ಯಾಚ್ ಮಾಡ್ಕೋಬೇಕು. ಮ್ಯಾಚ್ ಆಗಿರೋದನ್ನ ನಾವು ಈ ಕಡೆ ಇಟ್ಕೋಬೇಕು. ಮ್ಯಾಚ್ ಆಗಿರೋದು ಯಾವತ್ತೂ ಕೂಡ ರೈಟ್ ಸೈಡಿಗೆ ಇಟ್ಕೋಬೇಕು. ರೈಟ್ ಸೈಡಿಗೆ ಇಟ್ಕೊಂಡು ಈ ಫಾರ್ಮುಲಾ ಅಪ್ಲೈ ಮಾಡಿದರೆ ನಮಗೆ ಈಸಿಯಾಗಿ ಈ ಸೆಂಟರ್ ಮ್ಯಾಚಿಂಗ್ ಆಗುತ್ತೆ. ಓಕೆ, ಆ ಫಾರ್ಮುಲಾ. ಓಕೆ, ನೋಡ್ಕೊಂಬಿಡಿ ಇದನ್ನು ಒಂದ್ಸಲಿ. ಆರನ್ನು ಈ ಥರ ಅಪ್ ಮಾಡ್ಕೋಬೇಕು. ತೋರಿಸ್ತಾ ಬಿಡ್ತೀನಿ ನೋಡಿ, ಜೊತೆಗೆ ತೋರಿಸಿದ್ರೆ ನಿಮಗೂ ತುಂಬ ಈಸಿ ಆಗಿರುತ್ತೆ. ಈಗ ರೈಟ್ ಸೈಡ್ ಸೆಂಟರ್ ಮ್ಯಾಚಿಂಗ್ ಮಾಡ್ಕೋಬೇಕಲ್ವ? ಇದನ್ನು ಸರಿ ಇರೋದನ್ನ ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ರೈಟನ್ನು ಆರನ್ನು ಅಪ್, ಈ ಥರ ಇರುತ್ತಲ್ವಾ, ಅಪ್, ರೈಟ್ ಸೈಡ್ ಅಪ್ ಮಾಡಿಕೊಂಡು ಅಪ್ಪರ್ ಲೇಯರ್ನ two times, one time left ಸೈಡಿಗೆ ತಿರುಗಿಸ್ಬೇಕು ಟೂ ಟೈಮ್ಸ್. ನೆಕ್ಸ್ಟ್ ರೈಟನ್ನು ಡೌನ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಅಪ್ಪರ್ನ ಮತ್ತೆ ಈ ಕಡೆ ರೈಟಿಗೆ, ಮತ್ತು ರೈಟ ಅಪ್ಪು, ಮತ್ತು ಅಪ್ಪರ್ ಮತ್ತು ರೈಟ್ ಡೌನ್. ಓಕೆ, ನೋಡಿ, ಈಸಿಯಾಗಿ ಸೆಂಟರ್ ಮ್ಯಾಚ್ ಆಯಿತು. ಓಕೆ, ನೋಡಿ, ಮ್ಯಾಚ್ ಆಯಿತು ತಾನೇ? ಅದೇ ರೀತಿ ಇದನ್ನೇ ಫಾರ್ಮುಲಾ ಇದು. ಓಕೆ, ಮ್ಯಾಚ್ ಆಯಿತು. ಇದನ್ನು ಮತ್ತೆ ರೈಟಿಗೆ ಇಟ್ಕೋಬೇಕು, ಲೆಫ್ಟಿಗೆ ಇಟ್ಕೋಬೇಕು, ಮತ್ತು ಫಾರ್ಮುಲಾ ಅಪ್ಲೈ ಮಾಡಿ. ಇಲ್ಲಿ ಆಲ್ರೆಡಿ ಮ್ಯಾಚ್ ಆಗಿದೆ. ಇನ್ನೊಂದು ಫಾರ್ಮುಲಾ ಹಾಕಿದ್ರೆ ಈಸಿಯಾಗಿ ಬಂದೇ ಬಿಡುತ್ತೆ. ಓಕೆ, ರೈಟ್ ಅಪ್ಪರ್ನ left two times, right down, upper, right up, upper right, right down. Okay, ಅದು ಮ್ಯಾಚ್ ಆಗಬೇಕು. ಇದು ಮ್ಯಾಚ್ ಆಯಿತು. ಅದೇ ರೀತಿ ಮತ್ತೆ ಫಾರ್ಮುಲಾ ಹಾಕ್ಬೇಕು. ಇದು ಮ್ಯಾಚ್ ಆಯಿತಾ? ಈ ಕಡೆ ಲೆಫ್ಟಿಗೆ ಇಟ್ಕೊಂಡು ಮತ್ತೆ ಹಾಕಿ ಮಾಡಬೇಕು. Right up, upper one time, two time, right down, upper right, right up, upper right, right down. Okay, ಅದು ಬರೋ ತನಕ ಈ ಫಾರ್ಮುಲಾ ಅಪ್ಲೈ ಮಾಡಿ, ಬಂದುಬಿಡುತ್ತೆ. ಓಕೆ, ಇದು ಬಂದಿದೆ. ಸೆಂಟರ್ ಮ್ಯಾಚಿಂಗ್ ಅಲ್ವಾ? ಮ್ಯಾಚ್ ಮಾಡಿ ನೋಡೋಣ ಒಂದ್ಸಲ. ಬೇಕಿದ್ರೆ ಟರ್ನ್ ಮಾಡಿ ನೋಡಿ, ಈಸಿಯಾಗಿ ಬಂದರೂ ಬರುತ್ತೆ. ಓಕೆ, ಇದು ಬಂದಿದೆ, ಇದು ಬಂದಿದೆ, ಇನ್ಯಾವ್ದು ಬಂದಿಲ್ಲ? ಇದು ಮ್ಯಾಚ್ ಆಗಬೇಕು. ಸೊ ಈ ಫಾರ್ಮುಲಾ ಅಪ್ಲೈ ಮಾಡಿ. Right up one time, two time, right down, upper, right up, upper, right down. ನೋಡಿ, ಫಾರ್ಮುಲಾ ಸೆಂಟರ್ ಮ್ಯಾಚಿಂಗ್ ಬೇಕಿತ್ತಲ್ವ ನಮಗೆ? ಪ್ಲಸ್ ಆಯಿತು. After plus center matching. Okay, ಬಂದ್ಬಿಡ್ತು ಈ ಫಾರ್ಮುಲಾ ಅಪ್ಲೈ ಮಾಡಿದ್ದಕ್ಕೆ. ಓಕೆ, ಆಫ್ಟರ್ ಪ್ಲಸ್ ಆದಮೇಲೆ, ಈ ಸೆಂಟರ್ ಮ್ಯಾಚಿಂಗ್ ಆದಮೇಲೆ ಏನಿದೆ ನೆಕ್ಸ್ಟ್ ಫಾರ್ಮುಲಾ? Corner exchange. ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ನ ನಾವು ಎಕ್ಸ್ಚೇಂಜ್ ಮಾಡಬೇಕು. ಆ ಫಾರ್ಮುಲಾ ಹಾಕಿದರೆ, ಲಾಸ್ಟ್ ಫಾರ್ಮುಲಾ ಹಾಕಿದರೆ ನಮ್ಮ ಕ್ಯೂಬು ಫಾರ್ಮೇಷನ್ ಆಗುತ್ತೆ. ಓಕೆ, ಈ ಕಾರ್ನರ್ ಎಕ್ಸ್ಚೇಂಜ್ ಫಾರ್ಮುಲಾ ನೋಡಿ. ಇವೆಲ್ಲ ಎಕ್ಸ್ಚೇಂಜ್ ಆಗಿದ್ದಾವೆ. ಅಷ್ಟು ಎಕ್ಸ್ಚೇಂಜು, ಇದು ಎಕ್ಸ್ಚೇಂಜು. ಇದನ್ನು ಅಷ್ಟನ್ನು ನಾವು ಸರಿ ಮಾಡಬೇಕು. ಇದಕ್ಕೆ ಇದಕ್ಕೆ, ಇದಕ್ಕೆ ಇದಕ್ಕೆ ಮಾಡಬೇಕು. ಆ ಫಾರ್ಮುಲಾ ಇದೆ ನೋಡಿ. ರೈಟ್ ಅಪ್, ಅಪ್ಪರ್ ಲೇಯರ್ ಇದು ಹಾಕಿ ಇದನ್ನು ಫಾರ್ಮುಲಾ ಅಪ್ಲೈ ಮಾಡೋಣ. ನಮಗೆ ಈಸಿಯಾಗಿ ಕಾರ್ನರ್ ಎಕ್ಸ್ಚೇಂಜ್ ಬಂದ್ಬಿಡುತ್ತೆ. ಓಕೆ, ಈಗ ನಮಗೆ ಸರಿ ಯಾವುದು ಸರಿ ಇಲ್ಲ. ಸರಿ ಇದ್ದಿದ್ರೆ ಏನು ಮಾಡ್ಬೋದಿತ್ತು ನಾವು? ಲೆಫ್ಟಿಗೆ ಇಟ್ಕೋಬೋದಿತ್ತು. ಸೊ ಹಿಂಗೆ ಇಟ್ಕೊಂಡೆ ಇದನ್ನು ಫಾರ್ಮುಲಾ ಹಾಕೋಣ. ರೈಟ್ ಅಪ್, ಅಪ್ಪರ್ ಲೇಯರ್ ಈ ಕಡೆ, ಮತ್ತು left up, upper layer right, right down, upper, left down, upper. ನೋಡಿ, ಯಾವ್ದಾದ್ರು ಸರಿ ಆಯಿತಾ? ಇಲ್ಲ. ಈ ಫಾರ್ಮುಲಾ ಹಾಕ್ತಾನೆ ಇರಿ, ಬಂದ್ಬಿಡುತ್ತೆ. Right up, upper, left up, upper, right down, Upper, left down, upper. Okay, ನೋಡಿ, ಈ ಕಡೆ ಒಂದು ಫಾರ್ಮೇಷನ್ ಆಯಿತು. ಇದೇ ರೀತಿ ಈ ಫಾರ್ಮುಲಾ ಇದನ್ನು ಲೆಫ್ಟಿಗೆ ಇಟ್ಕೊಳ್ಳೋಣ. ಮತ್ತು ಫಾರ್ಮುಲಾ ಹಾಕಿ. ಇಲ್ಲೂ ಆಗಿದೆ, ಬಟ್ ಇನ್ನೊಂದು ಸ್ವಲ್ಪ ಇದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕ್ರಿಯೇಟ್ ಆಗಿದೆ ಆಪೋಸಿಟಲ್ಲಿ. ಇನ್ನೊಂದು ಸ್ವಲ್ಪ ಕ್ರಿಯೇಟ್ ಮಾಡಿದರೆ ಇದು ಬಂದ್ಬಿಡುತ್ತೆ. ಫಾರ್ಮುಲಾ ಅದನ್ನು ಹಾಕೋಣ. ಇದು ಬಂದಿದೆಯಲ್ವ, ಇದನ್ನು ಲೆಫ್ಟ್ ಸೈಡ್ ಇಟ್ಕೊಳ್ಳೋಣ. Formula: right up, upper right, left up, upper left, right down, upper right, left down, upper left. Okay, ನೋಡಿ, ಈ ಕಡೆ ಕಾರ್ನರ್ ಬಂದ್ಬಿಟ್ಟಿದೆ, ಕಾರ್ನರ್ ಎಕ್ಸ್ಚೇಂಜ್ ಆಗಿದೆ. ನೆಕ್ಸ್ಟ್ ಈ ಕಡೆನೂ ಆಗಬೇಕಲ್ವಾ? ನೋಡಿ, ಇದು ಆಯಿತು. ಕಾರ್ನರ್ ಎಲ್ಲ ನೋಡಬೇಕು, ಕರೆಕ್ಟಾಗಿ ಎಕ್ಸ್ಚೇಂಜ್ ಆಗಿದೆಯಾ, ಅಷ್ಟು ಅದು ಪ್ಲೇಸಿಗೆ ಎಕ್ಸ್ಚೇಂಜ್ ಆಗಿದೆ ಅಂತ ನೋಡ್ಕೋಬೇಕು. ಇಲ್ಲಿ ಇನ್ನೂ ಎಕ್ಸ್ಚೇಂಜ್ ಆಗಿಲ್ಲ. ಇಲ್ಲಿ ಎಲ್ಲೋ ಇದೆ, ಬ್ಲೂ ಇದೆ, ಬಟ್ ಇಲ್ಲಿ ಬ್ಲೂ ಇಲ್ಲ. ಇದು ಎಕ್ಸ್ಚೇಂಜ್ ಆಗಬೇಕು. ಇನ್ನೊಂದು ಸಲ ಹಾಕೋಣ. ಇದು ಕರೆಕ್ಟ್ ಆಗಿದೆ, ಇದು ಮಾತ್ರ ಎಕ್ಸ್ಚೇಂಜ್ ಆಗಬೇಕು. ಇದನ್ನು ಎಕ್ಸ್ಚೇಂಜ್ ಆಗೋಕ್ಕೆ ಹಾಕೋಣ. Right up, upper right, left up, upper left, right down, upper right, left down, upper left. Okay, ಇದಾಯಿತು. ಬಟ್ ಇದನ್ನು ಎಕ್ಸ್ಚೇಂಜ್ ಆಗಬೇಕು. ಇದು ಕರೆಕ್ಟ್ ಇದೆ, ಇದೊಂದು ಎಕ್ಸ್ಚೇಂಜ್ ಮಾಡಬೇಕು. ಮತ್ತು ಫಾರ್ಮುಲಾ ಹಾಕಿ. ಬರೋ ತನಕ ಈ ಫಾರ್ಮುಲಾ ಯೂಸ್ ಮಾಡಿ. Okay, right up, upper right, left up, upper left, right down, upper right, left down, upper left. ಹಾಂ, ಓಕೆ, ನೋಡಿ, ಕಾರ್ನರ್ ಎಲ್ಲ ಎಕ್ಸ್ಚೇಂಜ್ ಆಯಿತು. ಇದರಲ್ಲಿ ಎಲ್ಲ ಕಾರ್ನರ್ಸು ಸೇಮ್ ಇದೆ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಎಲ್ಲೋ ಇದೆ, ಬಟ್ ಎಕ್ಸ್ಚೇಂಜ್ ಆಗಿದೆ, ಬಟ್ ಅದೇ ಪ್ಲೇಸಿಗೆ ಇದು ಬಂದಿದೆ. ಇಲ್ಲಿ ಗ್ರೀನ್ ಇದೆ, ಇಲ್ಲಿ ರೆಡ್ ಇದೆ, ಇಲ್ಲಿ ಆರೆಂಜ್ ಇದೆ. ಆ ಪ್ಲೇಸಿಗೆ ಇದು ಎಕ್ಸ್ಚೇಂಜ್ ಆಗಿ ಕರೆಕ್ಟಾಗಿ ಹಿಂಗಿದ್ದಿದ್ದು ಇಲ್ಲಿದ್ದಿದ್ದು ಇಲ್ಲಿ ಬಂದ್ಬಿಟ್ಟಿದೆ. ನಮಗೆ ಇವಾಗ ಏನೋ ಕಾರ್ನರ್ ಎಕ್ಸ್ಚೇಂಜ್ ಆಯಿತು, ಬಟ್ ಇಲ್ಲಿ ಟ್ವಿಸ್ಟ್ ಆಗಿದೆ ಅಷ್ಟೇ. ಇದಕ್ಕೆ ಲಾಸ್ಟ್ ಫಾರ್ಮುಲಾ ಅಪ್ಲೈ ಮಾಡಿಬಿಟ್ರೆ ನಮ್ಗೆ ಕ್ಯೂಬ್ ಬಂದ್ಬಿಡುತ್ತೆ. ಓಕೆ, ಕಾರ್ನರ್ ಎಕ್ಸ್ಚೇಂಜ್ ಫಾರ್ಮುಲಾ ಹಾಕಿದ್ಮೇಲೆ ಇಷ್ಟು ಬಂತು. ಇವಾಗ ನಾವು ಲಾಸ್ಟ್ ಫಾರ್ಮುಲಾ ಹಾಕಬೇಕು. ಈ ಫಾರ್ಮುಲಾ ಹಾಕ್ಬಿಟ್ರೆ ನಮ್ಮ ಕ್ಯೂಬ್ ಫಾರ್ಮೇಷನ್ ಆಯಿತು. ಓಕೆ, ಲಾಸ್ಟ್ ಫಾರ್ಮುಲಾ ಇದನ್ನು ಹಾಕ್ಬೇಕು. ಈಗ ಲಾಸ್ಟ್ ಲೇಯರಿಗೆ ಬಂದಿದ್ದೀವಿ. ಈ ಕಾರ್ನರ್ ಎಲ್ಲ ಎಕ್ಸ್ಚೇಂಜ್ ಮಾಡೋ ಫಾರ್ಮುಲಾ ಹಾಕಿ ಕಾರ್ನರ್ ಎಲ್ಲ ಬಂದಿದೆ. ಈಗ ಲಾಸ್ಟ್ ಲೇಯರ್ ಇವೆರಡನ್ನ ಇದನ್ನು ಮಾಡಬೇಕು. ಅದಕ್ಕೇನಪ್ಪ ಅಂದರೆ, ಒಂದ್ಸರಿ ಈಗ ಡಯಾಗ್ನಲ್ ಬಂದಿದೆ, ಈ ಡಯಾಗ್ನಲನ್ನು ಏನು ಚೇಂಜ್ ಮಾಡೋಂಗಿಲ್ಲ. ಈ ಥರ ಇಟ್ಕೊಂಡು ಒಂದ್ಸಲಿ ರೈಟ್ ಸೈಡಿಗೆ ಈ ಫಾರ್ಮುಲಾ ಅಪ್ಲೈ ಮಾಡಿ, ಅದೇ ಫಾರ್ಮುಲಾನ ಇನ್ನೊಂದ್ಸಲಿ ಲೆಫ್ಟ್ ಸೈಡಿಗೆ ಅಪ್ಲೈ ಮಾಡಿದರೆ ಬರುತ್ತೆ. ಫಾರ್ಮುಲಾ ನೋಡ್ಕೊಂಡ್ರಲ್ವಾ? ಆರನ್ನು ಹಪ್ಪು ಈ ಥರ ಈ ಫಾರ್ಮುಲಾ ನೋಟ್ ಮಾಡ್ಕೊಳ್ಳಿ. ಓಕೆ, ಫಾರ್ಮುಲಾ ಅಪ್ಲೈ ಮಾಡೋಣ.
Right up, upper ಲೇಯರ್ನ ಲೆಫ್ಟಿಗೆ 2 ಟೈಮ್ಸು, ರೈಟ್ ಡೌನ್, ಅಪ್ಪರ್ನ 1 ಟೈಮ್ ರೈಟಿಗೆ, ಮತ್ತು ರೈಟ್ ಅಪ್, ಅಪ್ಪರ್ನ ರೈಟ್, ಮತ್ತು ರೈಟ್ ಡೌನ್. ಓಕೆ, ಈಗ ರೈಟಿಗೆ ಆಯಿತು. ಅದೇ ಫಾರ್ಮುಲಾ ಲೆಫ್ಟಿಗೆ ಅಪ್ಲೈ ಮಾಡಬೇಕು. Left up, upper right 2 times, left down, upper left, left up, upper left, right down. Okay, ಈ ಥರ ಬಂತು. ಓಕೆ, ಮತ್ತೆ ಇದನ್ನೇ ಫಾರ್ಮುಲಾ ಆ ಕಡೆ ಈ ಕಡೆ ಅಪ್ಲೈ ಮಾಡಬೇಕು. Right up, upper left 2 times, right down, upper right, right up, upper right, right down. Okay, 1 time. Next 2 time. Left up, upper left 2 times, left down, upper left, upper left, left up, upper left, left down. Okay, ಮತ್ತು ಬರೋ ತನಕ ನೀವು ಫಾರ್ಮುಲಾ ಅಪ್ಲೈ ಮಾಡಬೇಕು. Right up, upper 1 time, 2 time, right down, upper right, right up, upper right, right down. Formula ಒಂದ್ಸಲಿ ಅಪ್ಪರ್ ಸೈಡು, ಒಂದ್ಸಲಿ ರೈಟ್ ಸೈಡು, ಲೆಫ್ಟ್ ಸೈಡು ಹಾಕಿದರೆ ನಮಗೆ ಎಲ್ಲೋ ಫೇಸ್ ಬೇಕಾಗಿರೋದು ಸಿಕ್ಬಿಡುತ್ತೆ. ನೋಡಿ, ಈ ಥರ ಈಸಿಯಾಗಿ ಒಂದ್ಸಲ ಈ ಕಡೆ ರೈಟಿಗೆ ಒಂದ್ಸಲಿ ಅದೇ ಫಾರ್ಮುಲಾ ಹಾಕಬೇಕು, ಲೆಫ್ಟಿಗೆ ಒಂದ್ಸಲಿ ಫಾರ್ಮುಲಾ ಹಾಕ್ಬಿಟ್ರೆ ಈ ಫೇಸಸ್ಗಳು ಕರೆಕ್ಟ್ ಮ್ಯಾಚ್ ಆಯಿತು. ನೋಡಿ, ಫೇಸ್ ಕರೆಕ್ಟ್ ಆಯಿತು. 3 into 3 into 3 Rubik cube solve ಆಯಿತು. ಓಕೆ, ಈ ರೂಬಿಕ್ ಕ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಕ್ಯೂಬ್ ಸಾಲ್ವ್ ಮಾಡೋದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.